Hi friends, welcome to my channel Sushma ಅಡುಗೆ ಮನೆ. ಇವತ್ತು ಸಿಂಪಲಾಗಿ ಒಂದು ಇನ್ಸ್ಟೆಂಟಾಗಿ ಮಾಡೋ ಅಂಥದ್ದು ಚಿಕನ್ ಕಬಾಬ್ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಎಲ್ಲರಿಗೂ ಗೊತ್ತಿರೋದೆ, ಆದರೆ ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಇಲ್ಲಿ ಚಿಕನ್ ತೊಗೊಂಡಿದ್ದೀನಿ ಅರ್ಧ ಕೆಜಿ. ಇವಾಗ ಚಿಕನ್ ಇಲ್ಲಿ ಅರ್ಧ ಕೆಜಿ ತೊಗೊಂಡಿದ್ದೀನಿ. ಕಬಾಬ್ ಪುಡಿ ಹಾಕ್ಕೊಳ್ತಾ ಇದ್ದೀನಿ, ಒಂದು ಪ್ಯಾಕೆಟ್ 10 ರೂಪಾಯಿದು. ಮತ್ತು ಒಂದು ಮೊಟ್ಟೆ ಒಡೆದು ಹಾಕ್ಕೊಳ್ಳೋಣ. ಬೇಕಾದರೆ ಮೊಟ್ಟೆ ಇಷ್ಟ ಇಲ್ಲಾಂದರೆ ಮೊಸರು ಹಾಕ್ಕೊಬೋದು, ನಿಂಬೆಹಣ್ಣು ರಸ ಸೂಪರಾಗಿ ಬರುತ್ತೆ, ಅದೂ ಚೆನ್ನಾಗಿರುತ್ತೆ. ಅದು ಇನ್ನೊಂದು ದಿವಸ ನಾನು ಟ್ರೈ ಮಾಡಿ ಹೇಳ್ತೀನಿ. ಕಬಾಬ್ ಪುಡಿನೇ ಅವಶ್ಯಕತೆ ಇಲ್ಲ, ಹಂಗೆ ಆ ಥರ ಬರುತ್ತೆ. ಇವಾಗ ಇದರಲ್ಲಿ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ನೋಡಿ, ಒಂದು ಸ್ಪೂನ್ 2 ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ಳೋಣ. ಇವಾಗ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಕಬಾಬ್ ಪುಡಿಯಲ್ಲಿ ಇರುತ್ತಲ್ವ, ಅದಕ್ಕೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ಮಿಕ್ಸ್ ಮಾಡಿದ್ಮೇಲೆ ಒಂದು ಅರ್ಧ ಗಂಟೆ ಆಗೋಷ್ಟು ಫ್ರಿಜ್ಜಲ್ಲಿ ಇಟ್ಬಿಡಿ, ಬೇಗನೆ ಕಲಸಿ. ನೋಡಿ, ಚೆನ್ನಾಗಿ ಕಲಿಸ್ಬಿಟ್ಟು ಇದನ್ನು ನಾವು ಫ್ರಿಜ್ಜಲ್ಲಿ ಇಡೋಣ ಅರ್ಧ ಗಂಟೆ. ಮತ್ತು ನಿಂಬೆಹಣ್ಣು ರಸ ಬೇಕಾದರೂ ಹಾಕ್ಕೊಳ್ಳಿ, ಪರವಾಗಿಲ್ಲ, ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ಚೆನ್ನಾಗಿ ಈ ಥರ ಮಸಾಜ್ ಮಾಡಿ ಚಿಕನ್ನ, ಮೆತ್ತಗಿರುತ್ತಲ್ಲ, ಇಟ್ಕೊಳ್ಳುತ್ತೆ. ಫ್ರಿಜ್ಜಲ್ಲಿ ಇಟ್ಟರೆ ಇನ್ನೂ ಚೆನ್ನಾಗಿರುತ್ತೆ. ಪಕ್ಕದಲ್ಲಿ ದೇವಸ್ಥಾನ ಪೂಜೆ ಆಗ್ತಾ ಇದೆ, ಗಂಟೆ ಸೌಂಡಿಗೆ ಬೇಜಾರು ಮಾಡ್ಕೊಬೇಡಿ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇವಾಗ ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿ ಇಡೋಣ. ಓಕೆ, ನೋಡಿ, ಆವಾಗಲೇ ಕಲಸಿ ಇಟ್ಕೊಂಡಿದ್ರಲ್ಲ ಫ್ರಿಜ್ಜಲ್ಲಿ, ಈಗ ಈಚೆ ತೆಗ್ದಿದ್ದೀನಿ. ಈಗ ಎಣ್ಣೆ ಕಾದಿದೆ, ಈಗ ಎಣ್ಣೆ ಕಾಯ್ಕೊಂಡಿದೆ. ಈಗ ಕಬಾಬ್ ಪೀಸ್ ಒಂದೊಂದೇ ಹಾಕೋಣ. ಇದು ಮೊದಲನೇ ಸಲ ನಾನು ಇನ್ಸ್ಟೆಂಟ್ ಕಬಾಬ್ ಮಾಡ್ತಾ ಇರೋದು, ಇನ್ನೆಲ್ಲ ನ್ಯಾಚುರಲಾಗೇ ಮಾಡ್ತಾಯಿದ್ದೆ, ಅದೇ ತೋರಿಸಿದಿಲ್ಲ. ನೆಕ್ಸ್ಟ್ ಟೈಮ್ ನ್ಯಾಚುರಲಾಗಿ ಮಾಡುವಾಗ ತೋರಿಸ್ತೀನಿ. ಅದೇ ಒಂದು ವೀಡಿಯೋ ಇದೆ ನೋಡಿ, ಚೆಕ್ ಮಾಡ್ಕೊಳ್ಳಿ, ನಂಗೆ ಗೊತ್ತಿಲ್ಲ. ನೋಡಿ, ಎಲ್ಲ ಹಾಕ್ಕೊತಾ ಇದ್ದೀನಿ. ಹೇಗಿದೆ ಟೇಸ್ಟು ಅಂತ ತಿಂದು ಆಮೇಲೆ ಹೇಳ್ತೀನಿ. ಈಗ ಎಣ್ಣೆಗೆ ಹಾಕ್ಕೊತಾ ಇದ್ದೀನಿ. ಎಣ್ಣೆನ ಕಾಯಿಸ್ಕೊಂಡ್ಬಿಟ್ಟು ಸ್ಲೋಗಿ ಇಡಿ ಉರಿನ, ಆಮೇಲೆ ಸೀದೋಗ್ಬಿಟ್ರೆ ಕಷ್ಟ. ನೋಡಿ, ಎಷ್ಟಾಗುತ್ತೋ ಅಷ್ಟು ಆರಾಮಾಗಿ ಹಾಕ್ಕೊಂಡು ಬೇಯಿಸ್ಕೊಂಡು ಎಂಜಾಯ್ ಮಾಡಿ. ನೋಡಿ, ಈಗ ಸ್ವಲ್ಪ ಉರಿ ಜಾಸ್ತಿ ಮಾಡ್ಕೊಳ್ಳಿ. ನೋಡಿ, ಇನ್ನೂ ಒಂದೆರಡು ಪೀಸ್ ಆಗ್ಬೋದಾಗಿತ್ತು, ಆದರೆ ಬೇಯಲಿ ಚೆನ್ನಾಗಿ. ಫ್ರೀ ಇದ್ದರೆ ಚೆನ್ನಾಗಿ ಬೇಯುತ್ತೆ. ಆದರೆ ಸ್ಮೆಲ್ ಮಾತ್ರ ಫ್ರೆಂಡ್ಸ್ ಸೂಪರಾಗಿದೆ, ಘಮ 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 ಅಂತ ಇದೆ.
ಒಳ್ಳೆ ಸ್ಮೆಲ್ ಇದೆ ನೋಡಿ. ಈಗ ಚೆನ್ನಾಗಿ ಬೆಂದಿದೆ, ಈಗ ತೆಗಿಯೋಣ. ನೋಡಿ, ಚೆನ್ನಾಗಿದೆಯಾ ಕಬಾಬ್? ಸೂಪರಾಗಿದೆ. ಮತ್ತು ಎಲ್ಲ ತೆಗೆದ್ಬಿಟ್ಟು ಮತ್ತೆ ಇನ್ನೊಂದು ಸತಿ ಹಾಕ್ಕೊಳ್ಳೋಣ. ಟಿಶ್ಯೂ ಪೇಪರ್ ಖಾಲಿಯಾಗಿದೆ. ಟಿಶ್ಯೂ ಪೇಪರ್ ಇದ್ದರೆ ಕೆಳಗಡೆ ಹಾಕ್ಕೊಳ್ಳಿ, ಎಣ್ಣೆ ಎಲ್ಲ ಎಳ್ಕೊಳ್ತೈತೆ. ಚೆನ್ನಾಗಿ ಘಮ ಘಮ ಅಂತ ಇದೆ. ಟೇಸ್ಟ್ ಹೇಗಿದೆ ಅಂತ ನಾನು ಹೇಳಿಸ್ತೀನಿ, ನನ್ನ ಮಗನಿಗೆ ಕೊಡ್ತೀನಿ. ಈಗ ತೆಗ್ದಿದ್ದಾಯಿತು. ಸೆಕೆಂಡ್ ರೌಂಡ್ ಹಾಕ್ಕೊಳ್ಳೋಣ ಇದ್ದೀನಿ. ಆದಷ್ಟು ಹಾಕೋವಾಗ ಉರಿ ಕಮ್ಮಿ ಮಾಡಿ ಇಟ್ಕೊಳ್ಳಿ, ಇಲ್ಲ ಸೀದೋಗ್ಬಿಡುತ್ತೆ, ಬೇಯಲ್ಲ. ಫಸ್ಟ್ ಫಸ್ಟ್ ಮಾಡೋರ್ಗೆ ಹೇಳ್ತಿರೋದು, ಕೆಲವ್ರಿಗೆಲ್ಲ ಗೊತ್ತು ಅಡುಗೆ ಮಾಡೋರಿಗೆ. ಈಗ ಹಾಕ್ಕೊಳ್ಳೋಣ ಸೆಕೆಂಡ್ ರೌಂಡಲ್ಲಿ ಎಲ್ಲ ಹಾಕೊಂಡ್ಬಿಡ್ತಾ ಇದ್ದೀನಿ. ಆಗೋಯ್ತು ಅಷ್ಟೇ, ಸೆಕೆಂಡ್ ರೌಂಡ್ ಕಂಪ್ಲೀಟ್. ಮತ್ತು ತಿನ್ನಿ, ಇದ್ರ ಜೊತೆ ಕಬಾಬ ಮತ್ತು ಬಿರಿಯಾನಿನೋ ಎಗ್ ರೈಸು ಕುಷ್ಕಾನೋ ಏನಾದರೂ ತಿಂದರೆ ಸೂಪರಾಗಿರುತ್ತೆ. ಏನೂ ವೇಸ್ಟ್ ಆಗಿಲ್ಲ ಸ್ವಲ್ಪನೂ ನೋಡಿ, ನೀರು ಸಹ ಬಿಟ್ಕೊಂಡಿಲ್ಲ, ತುಂಬಾ ಚೆನ್ನಾಗಿತ್ತು. ಇವಾಗ ಬೇಯಕ್ಕೆ ಹಾಕಿದ್ದೀನಿ, ಇದಾದಮೇಲೆ ತೋರಿಸ್ತೀನಿ. Okay friends,
Super guys,
ಚೆನ್ನಾಗಾಯ್ತಾ?
ಸೂಪರ್.
ನೀವು ಟ್ರೈ ಮಾಡಿ ಮನೆಯಲ್ಲಿ. ಹೆಂಗವನೇ ನೋಡ್ರಿ, ವಡ್ಡನ್ ಥರ ಬನ್ನಿನ ಹಾಕೊಂಡು. ಸೆಕೆ ಬಿಸಿ ಬೇಸಿಗೆಗಾಲದಲ್ಲಿ ತುಂಬ ಬಿಸಿಲು. ಇದೊಂದು ಒಂದು ರೌಂಡ್ ತಿರ್ಗಾಕೊಂಡ್ಬೇಕು.